ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Giri Roopa YT channel. ಇವತ್ತು ನಾನು ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡಿಪದ, ನುಡಿಗಟ್ಟು ಅಥವಾ ಪಡೆನುಡಿಗಳ ಬಗ್ಗೆ ನಾನು ಯಾವ ಥರ ನೋಟ್ಸ್ ಮಾಡ್ಕೊಂಡಿದ್ದೆ TETಗೋಸ್ಕರ ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೀನಿ. ಇದರಲ್ಲಿ ನಾನು ದ್ವಿರುಕ್ತಿ ಅಂದ್ರೇನು, ಅನುಕರಣಾವ್ಯಯ ಅಂದ್ರೇನು, ಜೋಡಿ ಪದ ಅಂದರೆ ಏನು, ನುಡಿಗಟ್ಟು ಅಥವಾ ಪಡೆನುಡಿ ಅಂದರೆ ಏನು ಮತ್ತು ಇವೆಲ್ಲದಕ್ಕೂ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟಿದ್ದೀನಿ. ಬನ್ನಿ ಏನೆಲ್ಲ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಫಸ್ಟ್ ಇಲ್ಲಿ ದ್ವಿರುಕ್ತಿ ಅಂದರೆ ಏನು ಅಂತ ನೋಡೋಣ. ದ್ವಿರುಕ್ತಿ, ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಮಾತು ಅಥವಾ ಶಬ್ದ ಅನ್ನೋ ಅರ್ಥ ಬರುತ್ತೆ. ದ್ವಿರುಕ್ತಿ ಅಂದರೆ ಡೆಫಿನೇಷನ್ ಏನು ಅಂತ ನೋಡೋದಾದರೆ, ಅರ್ಥವಿರುವ ಒಂದು ಪದವನ್ನು ಎರಡು ಬಾರಿ ಉಪಯೋಗಿಸುವುದೇ ದ್ವಿರುಕ್ತಿ. ಏನು, ಅರ್ಥವಿರುವಂತಹ ಒಂದು ಪದವನ್ನು ಎರಡು ಬಾರಿ ಉಪಯೋಗಿಸಿದ್ರೆ ಅದನ್ನು ನಾವೇನಂತ ಕರಿತೀವಿ? ದ್ವಿರುಕ್ತಿ ಅಂತ ಕರಿತೀವಿ. ಎಕ್ಸಾಂಪಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಬೇಗ ಬೇಗ, ಬೇಗ ಅನ್ನೋ ಪದಕ್ಕೆ ಅರ್ಥ ಇದೆ, ಹಾಗೆಯೇ ಆ ಪದನ ನಾವು ಎಷ್ಟು ಸರಿ ಯೂಸ್ ಮಾಡಿದ್ದೀವಿ? ಎರಡು ಸರಿ ಯೂಸ್ ಮಾಡಿದ್ದೀವಿ. ಈ ಥರ ಅರ್ಥ ಇರೋ ಅಂಥ ಪದಗಳನ್ನು ಎರಡು ಬಾರಿ ಉಪಯೋಗಿಸಿದ್ರೆ ಅದನ್ನು ನಾವು ಆ ಪದಗಳಿಗೆ ನಾವೇನಂತ ಹೇಳ್ತೀವಿ? ದ್ವಿರುಕ್ತಿಗಳು ಅಂತ ಹೇಳಿ ಕರಿತೀವಿ. ಎರಡನೇ ಎಕ್ಸಾಂಪಲ್ ನೋಡಿದ್ರೆ ನಡೆ ನಡೆ, ಮೂರನೇದು ಓಡು ಓಡು, ನಾಲ್ಕನೇದು ನೋಡು ನೋಡು, ಓದು ಓದು, ಹಾಡಿ ಹಾಡಿ, ನಕ್ಕು ನಕ್ಕು, ನಟ್ಟ ನಡುವೆ. ನಟ್ಟ ನಡುವೆ ಅಂದರೆ ಇಲ್ಲಿ ನಡುವೆ ನಡುವೆ ಅಂತ ಆಗುತ್ತೆ. ಮೊಟ್ಟ ಮೊದಲು ಅಂದರೆ ಮೊದಲು ಮೊದಲು, ಹಚ್ಚ ಹಸಿರು, ಹಸಿರು ಹಸಿರು. ಈ ಥರ ಏನು ಅರ್ಥ ಇರೋ ಅಂಥ ಪದಗಳನ್ನು ಎರಡೆರಡು ಬಾರಿ ಉಪಯೋಗಿಸಿದ್ರೆ ಅಂಥ ಪದಗಳನ್ನು ನಾವು ದ್ವಿರುಕ್ತಿಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏನಿದೆ ಅಂತ ನೋಡೋಣ ಬನ್ನಿ. ಈಗ ಅನುಕರಣಾವ್ಯಯ ಅಂದರೆ ಏನು ಅಂತ ಹೇಳಿ ನೋಡೋಣ. ಅರ್ಥವಿಲ್ಲದ ಒಂದು ಪದವನ್ನು ಎರಡು ಬಾರಿ ಹೇಳುವುದೇ ಅನುಕರಣಾವ್ಯಯ. ದ್ವಿರುಕ್ತಿ ಅಂದರೆ ಅರ್ಥವಿರೋ ಪದನ ಎರಡು ಬಾರಿ ಹೇಳೋದು, ಅನುಕರಣಾವ್ಯಯ ಅಂದರೆ ಅರ್ಥವಿಲ್ಲದೆ ಇರೋ ಅಂಥ ಪದಗಳನ್ನು ಏನು ಮಾಡಬೇಕು? ಎರಡು ಬಾರಿ ಹೇಳೋ ಅಂಥದ್ದು ಇಲ್ಲಿ ಅನುಕರಣಾವ್ಯಯ ಅಂತ ಆಗುತ್ತೆ. ಉದಾಹರಣೆ ಡವ ಡವ. ಡವ ಅನ್ನೋ ಪದಕ್ಕೆ ಅರ್ಥ ಇಲ್ಲ, ಬಟ್ ಅದನ್ನು ನಾವು ಎರಡು ಸರಿ ಯೂಸ್ ಮಾಡ್ತೀವಿ. ಹಾಗಾಗಿ ಇದು ಏನಾಗುತ್ತೆ? ಅನುಕರಣ ಅವ್ಯಯ ಆಗುತ್ತೆ. ಫಳ ಫಳ, ಫಳ ಅನ್ನೋದಕ್ಕೆ ಅರ್ಥ ಇಲ್ಲ. ಸರ ಸರ, ಚುಮು ಚುಮು, ಚುರು ಚುರು, ಕಿಲ ಕಿಲ, ಜುಳು ಜುಳು, ಗಳಗಳ, ಚುಕ್ಕು ಬುಕ್ಕು, ಸುಯ್ಯನೆ, ಈ ಪದಗಳಿಗೆ ಅರ್ಥನೇ ಇಲ್ಲ. ಬಟ್ ಏನು ಮಾಡಿದ್ದೀವಿ, ಏನು ಮಾಡ್ತೀವಿ ನಾವು? ಎರಡೆರಡು ಸರಿ ಉಪಯೋಗಿಸ್ತೀವಿ. ಹಾಗಾಗಿ ಇಂಥ ಪದಗಳನ್ನು ನಾವೇನಂತ ಕರಿತೀವಿ? ಅನುಕರಣಾವ್ಯಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಯಾವುದಿದೆ ಅಂತ ನೋಡೋಣ. ನೆಕ್ಸ್ಟ್ ಜೋಡಿ ಪದ. ಅರ್ಥವಿರುವ ಅಥವಾ ಅರ್ಥವಿಲ್ಲದ ಎರಡು ಬೇರೆ ಬೇರೆ ಪದಗಳನ್ನು ಒಂದೇ ಬಾರಿಗೆ ಹೇಳುವುದೇ ಜೋಡಿ ಪದ. ಇಲ್ಲಿ ಅರ್ಥ ಇರೋ ಅಂಥದ್ದಾದರೂ ಆಗಿರಲಿ ಪದಗಳು, ಅರ್ಥ ಇಲ್ಲದೆ ಇರೋ ಅಂಥ ಪದಗಳಾದರೂ ಆಗಿರಲಿ, ಆದರೆ ಬೇರೆ ಬೇರೆ ಪದಗಳು, ಒಂದೇ ಪದ ಅಲ್ಲ, ಬೇರೆ ಬೇರೆ ಪದಗಳನ್ನು ಒಂದೇ ಬಾರಿಗೆ ಹೇಳೋದನ್ನು ನಾವೇನಂತ ಹೇಳ್ತೀವಿ? ಜೋಡಿ ಪದ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ಹಗಲು ರಾತ್ರಿ. ಹಗಲು ರಾತ್ರಿ ಇದು ಅರ್ಥ ಇರೋಂಥ ಪದಗಳು, ಆದರೆ ಹಗಲು ಅನ್ನೋದೇ ಬೇರೆ ಪದ, ರಾತ್ರಿ ಅನ್ನೋದೇ ಬೇರೆ ಪದ.
ಎರಡನ್ನೂ ಸೇರಿಸಿ ನಾವೇನು ಮಾಡ್ತೀವಿ, ಒಂದೇ ಬಾರಿಗೆ ಹೇಳ್ತೀವಿ. ಹಾಗಾಗಿ ಇದನ್ನು ಜೋಡಿ ಪದ ಅಂತ ಹೇಳಿ ಕರಿತೀವಿ. ಹಗಲು ರಾತ್ರಿ, ಹಣ್ಣು ಹಂಪಲು, ಕಾಡು ಮೇಡು. ಇಲ್ಲಿ ಕಾಡು ಮೇಡು ಅನ್ನಲ್ಲಿ ಕಾಡು ಅನ್ನೋದಕ್ಕೆ ಅರ್ಥ ಇದೆ, ಮೇಡು ಅನ್ನೋದಕ್ಕೆ ಅರ್ಥ ಇಲ್ಲ. ಅವೆರಡು ಬೇರೆ ಬೇರೆ ಪದಗಳು, ಬಟ್ ನಾವೇನು ಮಾಡ್ತೀವಿ, ಒಂದೇ ಬಾರಿಗೆ ಹೇಳ್ತೀವಿ. ಹಾಗಾಗಿ ಇವುಗಳನ್ನು ನಾವು ಜೋಡಿ ಪದಗಳು ಅಂತ ಕರಿತೀವಿ. ಬೆಟ್ಟ ಗುಡ್ಡ, ನೂಕು ನುಗ್ಗಲು, ಕಸ ಕಡ್ಡಿ, ರೋಗ ರುಜಿನ, ಓದು ಬರಹ, ಮಾನ ಮರ್ಯಾದೆ, ಬಟ್ಟೆ ಬರೆ ಇಂತಹ ಪದಗಳು ಜೋಡಿ ಪದಗಳಿಗೆ ಉದಾಹರಣೆಗಳಾಗಿರುತ್ತೆ. ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಇವಾಗ ನಾವು ನುಡಿಗಟ್ಟು ಅಥವಾ ಪಡೆನುಡಿ ಅಂದರೆ ಏನು ಅಂತ ಹೇಳಿ ನೋಡೋಣ. ಪಡೆನುಡಿ ಅಂದ್ರೂ ಅದೇ ಆಗುತ್ತೆ, ನುಡಿಗಟ್ಟು ಅಂದ್ರೂ ಅವೇ ಆಗ್ತವೆ. ಎರಡು ಬೇರೆ ಬೇರೆ ಶಬ್ದಗಳಿಂದ ರೂಪಿತವಾದ ವಿಶಿಷ್ಟ ಪದ ಸಮೂಹವೇ ನುಡಿಗಟ್ಟು. ಎರಡು ಏನಾಗಿರುತ್ತೆ, ಬೇರೆ ಬೇರೆ ಶಬ್ದಗಳಿಂದ ರೂಪಿತವಾಗಿರೋಂಥ ವಿಶಿಷ್ಟ ಪದ ಸಮೂಹವೇ ನುಡಿಗಟ್ಟು ಅಂತ ಕರೀತಾರೆ. ಇದು ನೋಡಲು ಸರಳವಾಗಿದ್ದರೂ ಈ ಪದ ಏನಾಗಿ ಶಬ್ದಗಳು ನೋಡೋದಕ್ಕೆ ಈಸಿ ಅನ್ಸಿದ್ರು ಅದರದ್ದು ಮೀನಿಂಗ್ ವಿಶೇಷ ಅರ್ಥವನ್ನು ಒಳಗೊಂಡಿರುತ್ತವೆ. ಇದು ನೋಡಲು ಸರಳವಾಗಿದ್ದರೂ ವಿಶೇಷವಾದ ಅರ್ಥವನ್ನು ಒಳಗೊಂಡಿರುತ್ತದೆ. ಎಕ್ಸಾಂಪಲ್ ನೋಡೋದಾದರೆ ಕಿವಿ ಹಿಂಡು ಅನ್ನೋದೊಂದು ಸರಳವಾದಂತಹ ಪದ, ಆದರೆ ಅದ್ರದ್ದು ಮೀನಿಂಗು ತುಂಬ ವಿಶೇಷವಾಗಿರುತ್ತೆ. ಹಾಗೆಯೇ ಏನು ಒಂದು ಮೀನಿಂಗ್ ಇರೋ ಅಂಥ ಪದ ಆಗಿರುತ್ತೆ. ಏನಪ್ಪ ಅಂದರೆ ಕಿವಿ ಹಿಂಡು ಅಂದರೆ ಅದರದ್ದು ಅರ್ಥ ಬುದ್ಧಿ ಹೇಳು ಅಂತ. ಹಾಗೆಯೇ ತಲೆಬಾಗು ಅಂದರೆ ಅದರ ಅರ್ಥ ಶರಣಾಗು ಅಥವಾ ಒಪ್ಪಿಕೋ ಅಂತ ಅರ್ಥ ಬರುತ್ತೆ. ಹೊಟ್ಟೆ ಉರಿ ಅಂದರೆ ಅಸೂಯೆ ಪಡು ಅನ್ನೋ ಅರ್ಥನ ಕೊಡುತ್ತೆ. ಕತ್ತಿ ಮಸೆ ಅಂದರೆ ದ್ವೇಷ ಸಾಧಿಸು ಅನ್ನೋ ಅರ್ಥನ ಕೊಡುತ್ತೆ. ನಾಯಿ ಜನ್ಮ ಅಂದರೆ ಹೀನ ಬಾಳು ಅನ್ನೋ ಒಂದು ಅರ್ಥನ ಕೊಡುತ್ತೆ. ಕೈ ಹಿಡಿ ಅಂದರೆ ಕಾಪಾಡು ಅನ್ನೋ ಅರ್ಥನ ಕೊಡುತ್ತೆ. ಕೈ ಕೊಡು ಅಂದರೆ ಮೋಸ ಮಾಡು ಅನ್ನೋ ಒಂದು ಅರ್ಥನ ಕೊಡುತ್ತೆ. ಈ ತರಹದ ಪದಗಳನ್ನು ನಾವೇನಂತ ಕರಿತೀವಿ, ನುಡಿಗಟ್ಟುಗಳು ಅಥವಾ ಪಡೆನುಡಿಗಳು ಅಂತ ಹೇಳಿ ಕರಿತೀವಿ. ಫ್ರೆಂಡ್ಸ್, ನಾನು TETಗೆ ಓದೋದಕ್ಕೋಸ್ಕರ ನಾನು ಈ ಥರ ನೋಟ್ಸನ್ನು ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಯಾವುದು ಅಂದರೆ ನುಡಿಗಟ್ಟು, ಪಡೆನುಡಿ, ದ್ವಿರುಕ್ತಿ ಮತ್ತು ಜೋಡಿ ಪದಗಳ ಬಗ್ಗೆ ನಾನು ಈ ಥರ ನೋಟ್ಸನ್ನು ಮಾಡಿಕೊಂಡು ನಾನು ಓದ್ಕೊಂಡಿದ್ದೆ. ಈ ನೋಟ್ಸ್ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆಯೇ ಇದು ಯೂಸ್ಫುಲ್ ಅನ್ನೋ ಅಂಥ ವ್ಯಕ್ತಿಗಳಿಗೆ ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. Thank you so much for watching. Bye bye.